ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪಟ್ಟಿ ಬಿಡುಗಡೆಗೆ ಇನ್ನೇನು ಕ್ಷಣಗಣನೆ ಪ್ರಾರಂಭವಾಗಿದೆ. ಕೇಂದ್ರ ಸರ್ಕಾರದ ವಾರ್ತಾ ಮತ್ತು ಪ್ರಸಾರ ಇಲಾಖೆಯಿಂದ ಈ ಪಟ್ಟಿಯನ್ನ ಬಿಡುಗಡೆ ಮಾಡುವಂತದ್ದು. ಅತ್ಯುತ್ತಮ ಚಿತ್ರಗಳ ಪಟ್ಟಿಯಲ್ಲಿ ಕನ್ನಡದ ಕೆಜಿಎಫ್ ಟೂ ಮತ್ತು ಕಾಂತಾರ ಚಿತ್ರಗಳಿವೆ. ಶ್ರೇಷ್ಠ ನಟರ ಪ್ರಶಸ್ತಿಗೆ ಮಲಯಾಳಂ ನಟರಾಗಿರುವಂತಹ ಮಮ್ಮೂಟಿ ಸ್ಪರ್ಧೆಯಲ್ಲಿದ್ದಾರೆ. ಕನ್ನಡದ ರಿಷಬ್ ಶೆಟ್ಟಿಗೆ ಒಲಿಯುತ್ತಾ ಹಾಗಾದ್ರೆ ಪ್ರಶಸ್ತಿ ಕಾದು ನೋಡಬೇಕಾಗಿದೆ. ಇಬ್ಬರ ನಡುವೆ ಇದೇ ಟೈಟ್ ಫೈಟ್ ಅಂತ ಕೂಡ ಹೇಳ್ಬಹುದು. ರಿಷಬ್ ಶೆಟ್ಟಿಗೆ ಶ್ರೇಷ್ಠ ನಟನ ಪ್ರಶಸ್ತಿ ಲಭಿಸತ್ತಾ ಕಾದು ನೋಡಬೇಕಾಗಿದೆ. ಎಲ್ಲ ಕನ್ನಡಿಗರು ಕಾತರದಿಂದ ಕಾಯ್ತಾ ಇದ್ದಾರೆ. ನಿಜಕ್ಕೂ rishab shetty ಅವರಿಗೆ ಪ್ರಶಸ್ತಿ ಸಿಗತ್ತಾ, ಸಿಗಬೇಕು ಅಂತ ಕೂಡ ಆಸೆಯನ್ನ ಪಡ್ತಾ ಇದ್ದಾರೆ. rishab shetty ಅವರಿಗೆ ಪ್ರಶಸ್ತಿ ಒಲಿಯಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ ಕನ್ನಡಿಗರು ಹಾಗೂ ಅವರ ಅಭಿಮಾನಿಗಳು. ಎಸ್, ಚಲನಚಿತ್ರ ರಂಗದಲ್ಲಿ ಅತ್ಯಂತ ಅಂದ್ರೆ ಕಡಿಮೆ ಬಜೆಟ್ನಲ್ಲಿ ಹೆಚ್ಚು ಹೆಸರು ಮಾಡಿದಂತಹ ಹಾಗೇನೆ ಒಂದು ದಾಖಲೆಯನ್ನ ನಿರ್ಮಿಸಿದಂತಹ ಸಿನಿಮಾ ಅಂದ್ರೆ ಅದು ಖಂಡಿತವಾಗ್ಲೂ ಕಾಂತಾರ. ಒಟ್ನಲ್ಲಿ ಇದೀಗ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯ ಪಟ್ಟಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದು ಕೂಡ ವಾರ್ತಾ ಮತ್ತು ಪ್ರಸಾರ ಇಲಾಖೆಯಿಂದ ಈ ಪಟ್ಟಿಯನ್ನ ಬಿಡುಗಡೆ ಮಾಡ್ತಾ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಪ್ರಶಸ್ತಿಯ ಪಟ್ಟಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದ ವತಿಯಿಂದ. ಇದರಲ್ಲಿ ನಮ್ಮ ಕನ್ನಡ ಚಲನಚಿತ್ರಗಳಾಗಿರುವಂತಹ ಕಾಂತಾರ ಟೂ ಹಾಗೆ ಸಾರಿ ಕೆಜಿಎಫ್ ಟೂ ಹಾಗೆ ಕಾಂತಾರ ಸಿನಿಮಾಗಳು ಹೆಸರನ್ನ ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ಅವರ ಅಭಿಮಾನಿಗಳು ವಿಶ್ ಮಾಡ್ತಾ ಇದ್ದಾರೆ, ಹಾಗೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಖಂಡಿತವಾಗ್ಲೂ ನಮ್ಮ rishab shetty ಅವರಿಗೆ ಈ ಪ್ರಶಸ್ತಿ ಒಲಿಯತ್ತೆ ಅಥವಾ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಒಟ್ನಲ್ಲಿ ಇಬ್ಬರ ನಡುವೆ ಕೂಡ ಟೈಟ್ ಫೈಟ್ ಇರುವಂತದ್ದು.